ತರಣಿ ದರ್ಶನಕ್ಕಿಂತ ಕಿರಣಾನುಭವ ಸುಲಭ, ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ ಸುಲಭ, ಪರಮತತ್ವಗಳನ್ನು ಅರಹುವ ಗುರುವನ್ನರಸುವುದಲ್ಲಿ ದೊರೆತಂದು ನಿಧನ್ಯ ಮಂಕುತಿಮ್ಮ ಎನ್ನುವಂಥ DVಜಿಯವರ ಕವಿವಾಣಿಯಂತೆ ಇವತ್ತು 6 ದಿವಸಗಳ ಪರ್ಯಂತರವಾಗಿ ನಿಮಗೆ ಅಮೃತವಾಣಿಯನ್ನು ನೀಡಿಸುವಂಥ ಶರಣರ ಶ್ರೀಪಾದಗಳಿಗೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸಿ, ದೇವಲೀಲೆಯೋ ಕಾಣೆ ಕರ್ಮ ಜಾಲವೋ ಕಾಣೆ, ಅದು ಬುದ್ಧಿ ಆಚೆಗಿನ ಮಾತು, ಪ್ರೀತಿ ಅನ್ನುವಂಥ ವಸ್ತು ಭವದಲ್ಲಿ ಬೇರೊಂದಿಲ್ಲ, ಇದು ಮನಗಂಡ ಮಾತು ಅನ್ನುವಂಥ ಹಲಸಂಗಿ ಮಧುರಚಂದ್ರರ ಕವಿವಾಣಿಯಂತೆ ನಮ್ಮ ಶ್ರೀಮಠದ ಮೇಲೆ ಯಾವಾಗಲೂ ಪ್ರೀತಿಯನ್ನು ಹರಿಸಿರುವಂಥ ಎಲ್ಲ ಮಾತೋಸ್ತ್ರೀಯರ ಶ್ರೀಪಾದಗಳಿಗೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸಿ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಲುಪ್ತ ಪ್ರಕಾಶಮಾನವಾಗಿ ಬೆಳಗುವ ಚಿಜ್ಯೋತಿಗೆ ಶರಣೆಂದು ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ವಿಷಯ ಇವತ್ತು ನಿಜಗುಣ ಶಿವಯೋಗಿಗಳ 21ನೆಯ ಕೈವಲ್ಯ ಪದ್ಧತಿಯಲ್ಲಿ ಪದ್ಯ ಕರುಣಿಸು ನೀನೆನ್ನ ಕರಣ ನಿಖರದೋಳ್ ವರಪುಣ್ಯ ವಗಲದಂತೆ ಶರಣಭಾವ ಗಿರಿಜಯ ಜೀವ ಅನ್ನುವಂಥ ವಿಷಯವನ್ನು ಇವತ್ತು ಶ್ರೀಮಠದಲ್ಲಿ ಪರಮಪೂಜ್ಯರಿಂದ ಸಾಗಿಕೊಂಡು ಬಂದಿದೆ. ಕರುಣಿಸು ನೀನೆನ್ನ ಕರಣ ನಿಖರದೋಳ್ ವರಪುಣ್ಯ ವಗಲದಂತೆ ಶರಣಭಾವ ಗಿರಿಜಯ ಜೀವ. ಎಷ್ಟು ವಿಸ್ತಾರ ಇದೆ ಈ ಪದ ಅಂತ ಕೇಳಿದರೆ ಸುಮ್ಮನೆ ಸಾಗರದಷ್ಟು ವಿಶಾಲದ, ಆದರೆ ನಾನು ಕೊಡದಷ್ಟು ಸುಮ್ಮನೆ ತಗೋಬೇಕಾಗಿದೆ. ವರಪುಣ್ಯ ಈ ಪದಕ್ಕೆ ಬಹಳ ವಿಶಾಲ ಅರ್ಥ ಇದೆ. ಪುಣ್ಯ ಅಂದರೆ ಎದಕ್ಕೆ ಕರಿಬೇಕು, ಎದಕ್ಕೆ ನಾವು ಪುಣ್ಯ ಅಂತ ಕರಿಬೇಕು ಅಂತ ಕೇಳಿದರೆ, ನಾವು ಲೌಕಿಕವಾಗಿ ದಾನ ಧರ್ಮ ಪರೋಪಕಾರ ಸಮಾಜಮುಖಿಯಾಗಿ ಕೆಲಸ ಮಾಡೋದಕ್ಕೆ ಪುಣ್ಯ ಅಂತ ಕರಿತೇವೆ, ಯಾಕಂದ್ರೆ ನಮ್ಮ ಶಬ್ದಗಳಲ್ಲಿ. ಆದರೆ ಇಲ್ಲಿ ನಿಜಗುಣರು ಏನು ಹೇಳಿದ್ದಾರೆ ಅಂದರೆ ವರಪುಣ್ಯ. ವರಪುಣ್ಯ ಏನಿದ್ರ ಅರ್ಥ ಅಂತ ಕೇಳಿದ್ರೆ, ಒಂದೂರೊಳಗ ಒಬ್ಬ ಮಸ್ತ್ ಶ್ರೀಮಂತಿದ್ದ, ಸಾಮಾನ್ಯ ಶ್ರೀಮಂತ ಅಲ್ಲ, ಮಸ್ತ್ ಶ್ರೀಮಂತ. ಆತನಿಗೇನು ಕೊರತೆ ಇಲ್ಲ. ಒಂದು 200-300 ಎಕರೆ ಜಮೀನು, ಆಳುಕಾಳುಗಳು, ಸಂಪತ್ತು, ಏನು ಕೊರತೆ ಆತನಿಗೆ, ಏನು ಕೊರತೆ ಇಲ್ಲ. ಆತ ಒಂದಿಷ್ಟು ಮಹಾತ್ಮರ ನುಡಿಗಳನ್ನು ಕೇಳ್ದ. ಕೇಳಿ ದಾನ ಮಾಡೋದ್ರಿಂದ ಪುಣ್ಯ ಅನಂತ ಬರ್ತದಂತ ತಿಳ್ಕೊಂಡ. ತಿಳ್ಕೊಂಡು ಎಲ್ಲವನ್ನು ತ್ಯಾಗ ಮಾಡಕ್ಕೆ ಶುರು ಮಾಡ್ದ. ಬಂದವ್ರಿಗೆ ಕೊಡೋದು, ಯಾರು ಬಂದರೂ ಕೊಡೋದು, ಸುಮ್ಮನೆ ಕೊಡೋದು. ಕೊಟ್ಕೊಂತ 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 ಎಲ್ಲ ಸಂಪತ್ತು, 200 ಎಕರೆ ಜಮೀನು ಹೋಯ್ತು, ತೋಟ ಹೋಯ್ತು, ಮನೆ ಹೋಯ್ತು, ಎಲ್ಲವನ್ನು ಹಿಂಗೆ ಕರ್ಕೊಂತ ಕರ್ಕೊಂತ ಹೋಗಿ ಎಲ್ಲಿಗೆ ಬಂದ ಆತ ಅಂತ ಕೇಳಿದ್ರೆ, ಇರ್ಲಕ್ಕ ಆತನಿಗೆ ಒಂದೇ ಸೂರು, ಆತನಿಗೊಂದು ಪಂಜೆ, ಒಂದು ಅಂಗಿ, ಆತನ ಮಡದಿಗೆ ಒಂದು ಸಾರಿ, ಇಷ್ಟು ಹೊತ್ತು ಮತ್ತೇನು ಉಳಿಲಿಲ್ಲ. ಹೆಣತಂದು ಬಡ್ಕೊಂಡು, ಏನು ಬಡ್ಕೊಂಡು, ದಾನ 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 ಅಂತ ಬಡ್ಕೊಂಡು ನನಗೆ ಹಿಂಗೆ ಮಾಡಿಟ್ಟಲ್ಲ, ನಿಂದ್ಯಾತರ ಜೀವನ ನಂದರ ಯಾತರ ಜೀವನ ಅಂತಂದು ಒಂದು ಪಡಗಿ ಮೇಲೆ ಕೂತಿದ್ಲು ತಾಯಿ. ಕಣ್ಣೀರು ಹಾಕಿ ಅಂದು, ಆಯ್ತು ಇಷ್ಟೆಲ್ಲ ಮಾಡಿದೆ ಪುಣ್ಯಾತ್ಮ, ಮಾಡಿ ನನಗೂ ದಿಕ್ಕಿಲ್ಲಾರ್ದಂಗೆ ಮಾಡಿದಿ, ನೀನು ದಿಕ್ಕಿಲ್ಲಾರ್ದಂಗೆ ಆದಿ. ಅದಕ್ಕೆ ಒಂದು ಕೆಲಸ ಮಾಡಿ ನೀನು, ಈ ಪುಣ್ಯ ಏನೋ ಕಾಶಿಯೊಳಗೆ ತಗೋತಾರಂತ, ಅದಕ್ಕೆ ಹೋಗಿ ಇದಿಷ್ಟು ಮಾರು, ಅದು ಬಂದಷ್ಟು ಸುಮ್ಮ ಉಪಜೀವನ ಮಾಡೋಣ ಅಂತ ಅನ್ಲಕ್ಕೆ. ಇದಕ್ಕೆ ಅವಾಗ ಮಳ್ಳು ಬಿಡ್ತಿದ್ದಕ್ಕೆ ಮಳ್ಳು ಬಿಟ್ಟು, ಆಯ್ತು ನಿನ್ನ ಮಾತು ಕರೆಕ್ಟ್ ಅದ ಅಂತಂದ. ನಡ್ಕೊಂತ ಹೊಂಟ. ಎಲ್ಲಿಗೆ ಹೊಂಟ? ಕಾಶಿಗೆ ಹೊಂಟ. ಇದ್ದ ಪುಣ್ಯವನ್ನು ನಾ ಎಷ್ಟು ಮಾಡೀನಿ ಅದರ ಮಾರಬೇಕು ಅಂತೇಳಿ ಹೊಂಟ. ಕಾಶಿಗೆ ಹೋದ. ಕಾಶಿಗೆ ಹೋಗಿ ಅಲ್ಲಿ ಒಂದಿಷ್ಟು ಹಿಂಗೆ ತಿರುಗಾಡೋದ್ರೊಳಗಾಗಿ ಇಲ್ಲಿ ಯಾರೋ ಪುಣ್ಯ ತಗೋತಾರ ಅಂತ ಕೇಳ್ದ. ಅಲ್ಲೊಬ್ಬರು ಖರೀದಿ ಮಾಡೋರಿದ್ರು, ಅವ್ರು ಹೇಳಿದ್ರು ನಾನು ತಗೋತೀನಿ ಅಂದ್ರು. ಹೆಂಗೆ ತಗೋತೀರಿ ಅಂತ ಕೇಳಿದ್ರು. ಏನಿಲ್ಲ, ನೀನು ಹೋಗೋದು ಗಂಗಾ ನದಿಯೊಳಗೆ ಹೋಗಿ ಸ್ನಾನ ಮಾಡೋದು, ಅಲ್ಲಿ ಒದ್ದೆ ಬಟ್ಟೆಯಿಂದ ಬರೋದು, ಹಿಂಗೆ ಕೈ ಮಾಡು, ನೀನು ಎಷ್ಟು ಪುಣ್ಯ ಮಾಡಿದ್ದು ಒಂದು ಪರಡಿ ಒಳಗೆ ಬೀಳ್ತದ. ಮತ್ತು ಅದು ಅಲ್ಲಿ ನಾನು ನಾಣ್ಯ ಸುವರ್ಣ ಎಲ್ಲ ಹಾಕ್ತೀನಿ ನಾನು, ಎಷ್ಟು ನಿನ್ನ ತೂಕ ಆಗ್ತದ ಅಷ್ಟು ನೀನು ತೊಗೊಂಡು ಹೋಗು ಅಂತ ಹೇಳ್ದ. ಆಯ್ತಂದ್ರೆ ಮಿಕ್ಕಿತ್ತು ಪ್ರಾಣಿಗೆ, ಬಹಳ ಮಿಕ್ಕಿತ್ತು. ಯಾಕಂದ್ರೆ ಅನಂತ ಶ್ರೀಮಂತ ಕೊನೆ ಘಟ್ಟಕ್ಕೆ ಬಂದಿದ್ದ. ಬೆಳಗಿನ ಜಾವ ಎದ್ದ, ಎದ್ದು ಹೋಗಿ ಗಂಗಾ ನದಿಯೊಳಗೆ ಸ್ನಾನ ಮಾಡ್ದ. ಮಾಡಿ ಒದ್ದೆ ಬಟ್ಟೆಯಿಂದ ಬಂದ. ಬರೋದ್ರೊಳಗೆ ಎರಡು ಪರಡಿಗಳು ರೆಡಿ. ಹಿಂಗೆ ಕೈ ಮಾಡ್ದ, ಒಂದಿಷ್ಟು ನೀರು ಬಿತ್ತು. ಇವ ನಾಣ್ಯಗಳು ಹಾಕದ. ಇಲ್ಲಿ ಎಷ್ಟು ಅಂದರೆ 7 ನಾಣ್ಯಗಳು. ಕೇವಲ ಎಷ್ಟು ನಾಣ್ಯ? 7 ನಾಣ್ಯ. 7 ನಾಣ್ಯ ಕೊಟ್ಟರೆ ಎಷ್ಟು ಬರ್ತಿತ್ತು ಅಂದರೆ 7 kg ಅಕ್ಕಿ ಬರ್ತಿತ್ತು. ಇದ್ರ ಅರ್ಥ ಮತ್ತೇನಿಲ್ಲ. ಇಷ್ಟು ಇವನು ಪುಣ್ಯದ ರಾಶಿ. ಇವ ಮಾಡಿದ್ದೆಷ್ಟು ಅಂದ್ರೆ ಅನಂತ ಕೋಟಿ. ಆದ್ರೆ ಇವನು ಪುಣ್ಯದ ರಾಶಿನೇ ಇಷ್ಟೇ. ಹಣಿ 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 ಬಡ್ಕೊಂಡ, ಏನು ನಾನು ಮಾಡಿದ್ದರೆ ಎಲ್ಲೆಡೆ ಹೋಯ್ತು ಅಂದ. ಅಂದು ಆದ್ರಾಯ್ತು, ಇನ್ನೇನು ಮಾಡೋದು, ಧರ್ಮಪತ್ನಿ ಮುಖಾರೆ ಹೆಂಗೆ ತೋರಿಸೋದಂತ ಹೊಂಟ. ದಾರಿಯಿಂದ ಹೊಂಟ. ಹಿಂಗೆ ಬರೋದ್ರೊಳಗಾಗಿ ಹಸಿವೆ ಆಯಿತು. ಬರುವಾಗ ಒಂದು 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 ದುಡ್ಡು ಕೊಟ್ಟು 1 kg ಅಕ್ಕಿ ತಗೊಂಡಿದ್ದ. ಆ ಅಕ್ಕಿ ಸ್ವಲ್ಪ ಬೇಯಿಸಬೇಕು ಅಂತೇಳಿ ಒಂದು ವಿಶಾಲವಾಗಿರುವಂಥ ಆಲದ ಮರ, ಆ ಆಲದ ಮರದ ಕೆಳಗೆ ಒಂದು 3 ಕಲ್ಲಿಟ್ಟು, ಒಂದು ಪಾತ್ರೆ ಇಟ್ಟು, ಅದರೊಳಗೆ ಒಂದಿಷ್ಟು ನೀರು ಹಾಕಿ ಅಕ್ಕಿ ಹಾಕಿ ಈತ ಏನು ಮಾಡ್ದ ಅಂದ್ರೆ, ಅಲ್ಲಿ ಬಾವಿ ಇತ್ತು, ಅದರೊಳಗೆ ಒಂದಿಷ್ಟು ಸ್ನಾನ ಮಾಡಿ ಬಂದು ಆ ಪ್ರಸಾದ ತಿನ್ನಬೇಕು ಅಂತ ಅನಿಸ್ತು. ಅವಾಗ ಇನ್ನೊಂದು ಅವನಿಗೆ ಐಡಿಯಾ ಏನು ಬಂತಂದ್ರೆ, ಕುಡ್ಲಿಕ್ಕೆ ನೀರು ಬೇರೆ ಇಲ್ಲ, ಅದಕ್ಕೆ ಈ ಅನ್ನ ಮಾಡಿ ಬೇಯಿಸಿ ಆ ಎಲೆಗಳನ್ನ ಹರಿದು ಅದ್ರ ಮೇಲೆ ಡಬ್ಬ ಹೊಡೆದ. ಆ ಎಲೆಯಾಗ ಅದು ಅನ್ನ ಹಾಕಿ ಈತ ಕೆಳಗಿಳಿದು ಸ್ನಾನ ಮಾಡಿ ಬಂದ. ಇವ ಬರೋದ್ರೊಳಗಾಗಿ ಏನಾಗಿತ್ತು ಅಂತ ಕೇಳಿದ್ರೆ, ಅಲ್ಲೊಬ್ಬ ತಾಯಿ ತವ್ರ ಮನೆಗೆ ಜಗಳಾಡಿ ಹೋಗುವಾಗ ತುಂಬ ಗರ್ಭಿಣಿ ಹೆಣ್ಮಗಳು ಒಂದು ಮಗುವಿಗೆ ಜನ್ಮ ಕೊಟ್ಟು ತೇಕೊಂತ ತೇಕೊಂತ ಒಂದು 10-15 ಮಾಡಿದ ಮೇಲೆ ಮಿಕ್ಕಿ ಮಕ್ಕೊಂಡು ಬಿಟ್ಟಿದ್ರು. ಏನಾಕಿ ನಿತ್ರಾಣ ಸ್ಥಿತಿ ಇತ್ತು, ಆಹಾರ ಇದ್ದಿದ್ದಿಲ್ಲ, ನೀರು ಇದ್ದಿದ್ದಿಲ್ಲ, ನಿತ್ರಾಣದೊಳಗೆ ಸುಮ್ಮನೆ ಹಿಂಗೆ ಮಕ್ಕೊಂಡಿದ್ದಳು, ಮಗು ಇತ್ತು ಪಕ್ಕಕ್ಕೆ. ಅವಾಗ ಆ ಹೆಣ್ಮಗಳಿಗೆ ಇವ ಏನು ಡಬ್ಬ ಹೊಡೆದ ಅನ್ನ, ಆ ವಾಸನೆ ಬಡಿತು. ಬಡದ್ರೆ ಇಲ್ಲೆಲ್ಲೋ ಅನ್ನದಂತೇಳಿ ಆಕಿ ಹೊಟ್ಟೆ ಸವರ್ಕೊಂತ ಬಂದ್ಲು. ಹೊಟ್ಟೆ ಸವರ್ಕೊಂತ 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 ಆಕಿ ಕೈ ತಿನ್ನುವಂತ ಆ ಶಕ್ತಿ ಬರಲಿಲ್ಲ, ಬಾಯಿಲೇ ತಿನ್ನಕ್ಕೆ ಶುರು ಮಾಡಿದ್ರು. ಪ್ರಾಣಿಗಳು ಹೆಂಗೆ ತಿಂತಾವ ಹಂಗೆ ಬಾಯಿಲಿಂದ ಹಿಂಗೆ ತಿನ್ನಕ್ಕೆ ಶುರು ಮಾಡಿದ್ರು. ಅಷ್ಟರೊಳಗಾಗಿ ಇವ ಬಂದ. ಬಂದ್ರೊಳಗಾಗಿ ಎದೆ ಜಲ್ಲಂತ ಇವನಿಗೆ, ಇಂಥ ಕಾಡಿನೊಳಗ ಇಂದೇನು ಅಂತೇಳಿ, ಯವ್ವ ನೀ ಯಾರು ಅಂತ ಕೇಳ್ದ. ಯಪ್ಪ ನಾನು ಹಿಂಗ ಒಂದು ಮಗುವಿಗೆ ಜನ್ಮ ಕೊಟ್ಟಿನಿ, ಅನ್ನ ಅದು ವಾಸನೆ ಬಂತು, ಅದಕ್ಕೆ ನಾನು ಇಲ್ಲಿ ಬಂದೀನಿ. ಅದಕ್ಕೆ ಅಂದ್ಕೊಳ್ಳಿ ಇವ ಅಂದ, ಯವ್ವ ನೀನು ನೋಡ್ಲಿಕ್ಕಾಗಲ್ಲ ನಿಂದ್ರು ಅಂತೇಳಿ ಸಾವಕಾಶಕ್ಕೆ ಎದ್ದು ಕುಂಡ್ರಿಸಿ ತನ್ನ ಕೈಯಿಂದ ಒಂದಿಷ್ಟು ಉಣಿಸ್ದ. ಆ ತಾಯಿಗೆ ಅನ್ನ ಉಣಿಸ್ದ. ಉಣಿಸಿ ನೀರು ಕೊಟ್ಟ. ನೀರು ಕೊಟ್ಟು ಯಾವೂರ ಅಂತ ಕೇಳ್ದ. ಇಲ್ಲೇ ಅಪ್ಪ, ಇದು ಈ ಗುಡ್ಡ ಇಳಿದೀವಿ ಅಂದ್ರೆ ನಮ್ಮ ಊರದ, ನಾನು ಹೋಗ್ತೀನಿ, ಇನ್ನೇನು ಪ್ರಶ್ನೆ ಇಲ್ಲ, ನಾನು ಹೋಗ್ತೀನಿ ಅಂದರೆ ಈ ಪುಣ್ಯಾತ್ಮ ಕೇಳಿಲ್ಲ. ಇಲ್ಲ ನಾ ಬರ್ತೀನಂದ. ಯಾಕಂದ್ರೆ ಮಿಕ್ಕಿತ್ತು ಇವನಿಗೂ ಕೂಡ, ನಾನು ಬರ್ತೀನಿ ಅಲ್ಲೇ ಬೇಡ್ಕೊಂಡು ತಿನ್ನೋದಾಗಲ್ಲಕ್ಕಂತೇಳಿ ಆ ಮಗುವಿಗೆ ತಗೊಂಡು ಸಾವಕಾಶವಾಗಿ ಅವ್ರ ಮನೆಗೆ ಹಚ್ಚಿ ಬಂದ. ಬಂದು ಯೋಚನೆ ಬಂತು ಇವನಿಗೆ, ಇಷ್ಟೆಲ್ಲ ಪುಣ್ಯ ಮಾಡೀನಿ ಏನು ಬರಲಿಲ್ಲ, ಈಗೊಂದು ಜನ ಮಾಡಿನಲ್ಲ ಇದಿಟ್ಟು ಮಾಡ್ಕೊಂಡು ಹೋಗ್ಬೇಕಂದವ, ಒಂದು ಚೌಲಿನೇ ಬರ್ಲಿಕ್ಕೆ ಇದಿಟ್ಟು ಮಾಡ್ಕೊಂಡು ಹೋಗ್ಬೇಕಂದವ ಅಂದು ನೇರವಾಗಿ ಕಾಶಿಗೆ ಬಂದ. ಕಾಶಿಗೆ ಬಂದು ಆ ಪುಣ್ಯ ಇನ್ನೊಂದು ಸ್ವಲ್ಪ ಮಾಡಿನ ತಗೊಂಡ್ರಂದ. ಯಾಕಂತ ಅಂದವ, ತಗೊಂಡವನೇ ಇದ್ನಲ್ಲ. ಆಯ್ತು ನಾಳೆ ಬೆಳಿಗ್ಗೆ ಬಂದ. ಬೆಳಗ್ಗೆ ಗಂಗಾ ನದಿಯೊಳಗೆ ಸ್ನಾನ ಮಾಡಿ ಬಂದು ಹಿಂಗೆ ಹಾಕಲಿಕ್ಕೆ ಶುರು ಮಾಡ್ದ. ಏನಿವ ಎಷ್ಟು ಅಂದರೆ ಅದು ಏಟ್ ಹಾಕಿದ್ರು ಅದು ಕೊರತೆ ಆಗಲಿಲ್ಲ. ಅಷ್ಟು ಅನಂತವಾಗಿ ಎಷ್ಟು ಗಳಿಸಿದ ಅದರ 10 ಪಟ್ಟ ಆ ಸಂಪತ್ತದ ಕುಕ್ಕಿಯಲ್ಲಿ ಗತ್ತು ಇವನ ಮೇಲೆ ಸಂಪತ್ತೆ ಮುಗೀತು. ಪುಣ್ಯಾತ್ಮ ನಿನ್ನ ಪುಣ್ಯ ನಾನು ತೊಳಕ್ಕಾಗಲ್ಲ ಅಂದ. ಯಾಕಂದ್ರೆ ಅಷ್ಟು ಅನಂತ ಪುಣ್ಯ, ಅಷ್ಟು ಅನಂತ ಪುಣ್ಯ. ಅದಕ್ಕೆ ನಾವು ಪುಣ್ಯ ಮಾಡಬೇಕಾದ್ರೆ ವರಪುಣ್ಯ, ಇಲ್ಲಿ ನಿಜಗುಂಡು ಹೇಳಿದ್ದೇನೆಂದ್ರೆ ವರಪುಣ್ಯ. ಈ ಪುಣ್ಯವನ್ನ ಅಲಗಾಡದ ಹಾಗೆ, ಇದನ್ನ ಅಲಗಾಡದ ಹಾಗೆ ಮಾಡುವ ಅಂತ ಹೇಳ್ದ. ವರಪುಣ್ಯ ಒಗಲದಂತೆ. ಕರಣ ಅಂತೇಳಿ ಇನ್ನೊಂದು ಪದ ಬಳಸಿದ್ದಾರೆ ನಿಜಗುಂಡು. ಕರಣ, ಕರಣ ಅಂದ್ರೆ ಇಲ್ಲಿ ಶರೀರ, ವಾಣಿ, ಮನಸ್ಸು, ಮೂರು ಶಬ್ದಗಳಾಗ್ತದೆ. ಕರಣ ಅಂದ್ರೆ ಶರೀರ, ವಾಣಿ, ಮನಸ್ಸು. ಇನ್ನ ಯಾಕೆ ಇವನ್ನೇ ಬಳಸಿದ್ರು ಅವರು? ಕರಣ ಪದವನ್ನೇ ಯಾಕೆ ಬಳಸಿದ್ರು? ಇಲ್ಲಿ ಶರೀರ ಏನು ಮಾಡ್ತಿದೆ, ಶರೀರದ ಪ್ರಯೋಜನ ಏನಿದೆ? ಇನ್ನೊಂದು ಮಾತು ಹೇಳ್ತಾರೆ, ಕೆಡುವ ಶರೀರದ ಸಫಲವಾವುದು. ನಿಜಗುಂಡು ಕೇಳ್ತಾರೆ, ಕೆಡುವ ಶರೀರದ ಸಫಲವಾವುದು. ಬಹುತೇಕ ಪರಹಿತ, ಹೌದ್ರಪ್ಪ? ಪರಹಿತ. ಕೆಡುವ ಶರೀರದ ಸಫಲತೆ ಪಡ್ಕೊಳ್ಬೇಕಾದ್ರೆ ಪರಹಿತಕ್ಕಾಗಿರ್ಬೇಕು. ಹೆಂಗೆ ಶರೀರದಿಂದ ಹೆಂಗೆ ಅಂತ ಕೇಳಿದ್ರೆ, ಒಮ್ಮೆ ಪಂಡರಪುರದೊಳಗ ವಿಠ್ಠಲನ ಏಕಾದಶಿ, ದೊಡ್ಡ ಏಕಾದಶಿ, ಆಷಾಢ ಏಕಾದಶಿ. ಅನಂತ ಕೋಟಿ ಜನ, ಒಬ್ಬರಲ್ಲ ಇಬ್ಬರಲ್ಲ, ವಿಠ್ಠಲ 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 ಅಂಥೇಳಿ ದಿಂಡಿ ತಗೊಂಡು ಹೋಗಿದ್ದೇ ಹೋಗೋದು, ಹೋಗಿದ್ದೇ ಹೋಗೋದು ಜನ. ಅವಾಗ ವಿಠ್ಠಲನಿಗೆ ಅನಿಸ್ತು, ಏನ ರುಕ್ಮಿಣಿ, ನನಗೆ ಸಾಕು ಸಾಕಾಗಿ ಹೋಗಿಬಿಟ್ಟದ, ಈ ಜನರ ಜಂಜಾಟಕ್ಕಾಗಿ ಸಾಕಾಗಿಬಿಟ್ಟದ, ಅದಕ್ಕೆ ನಾನು ನಿನ್ನ ಕೂಡ ಹೋಗಿ ಸುಮ್ಮನೆ ಹಿಮಾಲಯದೊಳಗೆ ಆರಾಮ ಒಂದು ಈ ಆಷಾಢ ಮುಗಿತನ ಇರೋ ನಡಿ ಅಂತಂದವ ವಿಠ್ಠಲ. ರುಕ್ಮಿಣಿ ಅಂದು, ವಯಸ್ಸಾಗ್ಯದ ನಿನಗೂ ತಲೆ ಭ್ರಮೆ ಆಗ್ಯದ ಅನ್ಲಿಕ್ಕೆ. ಅಲ್ಲ, ಅನಂತ ಕೋಟಿ ಜನ ಎಲ್ಲ ನಿನಗೆ ವಿಠ್ಠಲ ವಿಠ್ಠಲ ಅಂತ ಬರೋ ಮುಂದೆ ನೀ ಅಲ್ಲಿ ಹೋಗಿ ಕೂತ್ರೆ ನಿಂದು ಯಾಕೋ ತಲೆ ಬಿಡುಗಡೆ ಆದಂಗೆ ಕಾಣಿಸ್ತದಂದ. ಇಲ್ಲ ರುಕ್ಮಿಣಿ, ಇವರೆಲ್ಲರೂ ಬರೋದು ಯಾಕೆ ಅಂತ ಕೇಳಿದ್ರೆ ತಮ್ಮ ಸ್ವಾರ್ಥಕ್ಕಾಗಿ, ನನಗಾಗಿ ಅಲ್ಲ. ಬಾಯಿಯಿಂದ ಅಂತಾರಷ್ಟೇ, ಆದ್ರೆ ದೇಹ ಬಾನ ಬಿಟ್ಟಿಲ್ಲ, ಶರೀರ ಬಾನ ಬಿಟ್ಟಿಲ್ಲ ಇವರು, ನನಗಾಗಿ ಅಲ್ಲ ಅಂದ. ನಿನ್ನ ಪಕ್ಕ ಪಕ್ಕ ಹುಚ್ಚಿಡ್ದದಲ್ಲ ರುಕ್ಮಿಣಿ, ಮೊದಲೇ ನಿನ್ನ ಪಕ್ಕ ಹುಚ್ಚಿಡ್ದದಂದು. ಇಲ್ಲ, ಈಗೊಂದು ಪ್ರಯೋಗ ಮಾಡಿ ಬಿಡೋದನ್ನು. ಆಯ್ತಂದ್ರೆ ಬೇಕಾಗಿತ್ತಿಕ್ಕಿಗೆ ನೀವೊಂದು ಕೆಲಸ ಮಾಡು. ಏನು? ನಾವೊಂದು ವೃದ್ಧವಾಗಿರುವಂಥ ಅತ್ಯಂತ ಕೃಶವಾಗಿರುವಂಥ ಆಕಳಾಗ್ತೀನಿ. ಆಕಳ ಅಂದ್ರೆ ಗೊತ್ತಾಗತ್ತಲ್ಲ, ಆಕಳಾಗ್ತೀನಿ. ನೀವೊಂದು ಅತ್ಯಂತ ಮುಪ್ಪಾಗಿರುವಂಥ ಮುದುಕಿ ಆಗು. ಪಂಢರಪುರಕ್ಕೆ ಬರಬೇಕಾದ್ರೆ ಅಲ್ಲಿ ಗೋಪಾಲಪುರದೊಳಗೆ ಒಂದು ಭೀಮಾ ನದಿ, ಗಂಗಾ ಭಾಗೀರಥಿ ಅಂತ ಕರೀತಾರೆ, ಅಲ್ಲೊಂದು ಹರಿ ಇದೆ, ಅದನ್ನು ದಾಟೇ ಬರ್ಬೇಕು ಎಲ್ಲರೂ. ಅಲ್ಲಿ ನಾನು ರೋಜನಾಗ ಸಿಗಿ ಬೀಳ್ತೀನಿ. ಇವರೆಲ್ಲರೂ ಪಂಢರಪುರಕ್ಕೆ ಬರ್ಬೇಕಾದ್ರೆ ಅಲ್ಲಿಂದ ಬರಬೇಕು, ಅನಂತ ಕೋಟಿ ಜನ ಎಲ್ಲ ಅಲ್ಲಿಂದ ಬರಬೇಕು. ಇವರಿಗೆಲ್ಲ ಹೇಳು, ನಾನು ವಿಠ್ಠಲ ಸಿಗಿಬಿದ್ದಂತ ತೆಗೆದುಕೊಡ್ರಿ ತೆಗೆದುಕೊಡ್ರಿ ಅಂತಾರೆ. ಅನು ಯಾರು ತೆಗೆದುಕೊಡ್ತಾರೆ ನೋಡಂದ. ಹುಚ್ಚಿಡದು ನಿನಗೆ, 100 ಮಂದಿ ಬರ್ತಾರೆ, ಕೋಟಿ ಕೋಟಿ ಮಂದಿ ಬರ್ತಾರೆ, ಬರೀ ಕಿವಿ ಹಿಡಿದು ತೆಗಿತಾರೆ ನಿನಗಂದ. ಆಯ್ತು, ತೆಗಿಲಿ ಅಂದ. ಬಂತು ಏಕಾದಶಿ. ಈತ ವೃದ್ಧವಾಗಿರುವಂಥ ಆಕಳಾದ. ಈಕೆ ಮುಪ್ಪಾವಸ್ಥೆಯಿಂದ ರುಕ್ಮಿಣಿ ಅಂದು ಒಂದು ಮಗಡಕ್ಕೆ ಒಂದು ಹಗ್ಗ ಹಾಕಿ ಆಕೆನ ಕೈ ಕೊಟ್ಟು ಸಿಗಿಬಿದ್ದು ಪುಣ್ಯಾತ್ಮ. ಅವಾಗ ಅನಂತ ಕೋಟಿ ಜನ ಎಲ್ಲ ಬಹಳ ಸ್ವಚ್ಛ ಆಹಾರ ತಿನ್ಕೊಂಡು ವಿಠ್ಠಲ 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 ಅನ್ಕೊಂತ ಬರ್ತಿದ್ರು. ಯಪ್ಪ, ನನ್ನ ವಿಠ್ಠಲ ಸಿಗಿಬಿದ್ದಾನೋ ತೆಗೆದುಕೊಡ್ರು. ಬೈಯವರು, ಏ ಹುಚ್ಚು ಮುದುಕಿ, ಗೊತ್ತಾಗಲ್ಲ ನಿನಗೆ, ಎಂತೆಲ್ಲ ಹೋಗಿ ಸಿಗಿಸಿದ್ದಿ, ನಾಚಿಕೆ ಬರಲ್ಲ ನಿನಗೆ, ಇಲ್ಲೇ ಕುಡ್ಸಲಿಕ್ಕೆ ಏನು ಬ್ಯಾನ್ ಬಂದಿತ್ತಾನೆ ನಿನಗೆ? ಬೈಯೋರು, ಬೈಯದೆ. ಇದಕ್ಕೆ ಕರೆಯೋದು ಅನ್ನಿಸ್ತು. ಇದಕ್ಕೆ ನಿಜವಾಗಿ ರುಕ್ಮಿಣಿಗೆ ಅನ್ನಿಸ್ತು, ನಿಜವಾಗಿ ವಿಠ್ಠಲ ಹೇಳ್ಯಾರಲ್ಲ ನನಗೆ, ಏನು ಅನಂತ ಕೋಟಿ ಜನ ಎಲ್ಲ ಎಲ್ಲ ಕಡೆ ಬಯಸ್ಕೊಂಡು ಬಯಸ್ಕೊಂಡು ಇದಕ್ಕೂ ಪಿತ್ತಿ ನೆತ್ತೇರ್ಬಿಡ್ತು. ರುಕ್ಮಿಣಿಗೆ ಕರೆಯದ ಇವ ನಗತಿದ್ದ, ಯಾಕಂದ್ರೆ ತನ್ನ ಸ್ವರೂಪ ತೋರಿಸ್ತಿದ್ದ. ಚಾಚ್ ನಿನ್ನ ಬಾಯಿ ಕೇಳು, ತೆಗಿತಾರೆ ನೋಡತ್ತಿದ್ದ. ಈಗೀಗ ಸ್ವರೂಪ ಗೊತ್ತಾಗ್ತಿತ್ತು, ಹೌದಪ್ಪ ನಿಂದೆ ಕರೆಯದತ್ತಿದ್ಲಿಕ್ಕೆ. ಈಕೆ ಅಂತಿದ್ಲು ಹಿಂಗೆ ಹಿಂಗ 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 ಬರುವಾಗ ಲಾಸ್ಟ್ ಒಬ್ಬ ರೈತ ತನ್ನ ಎರಡು ಮಕ್ಕಳು, ತನ್ನ ಹೆಂಡತಿ ಬಹಳ ದಿನಗಳಿಂದ ವಿಠ್ಠಲನಿಗೆ ಹೋಗ್ಬೇಕಂತೇಳಿ ಆಗೇನು ಚಕಡಿ ಇತ್ತಲ್ಲ, ಅದ್ರ ಮ್ಯಾಲ ಒಂದು ಡೇರೆ ಅಂತ ಕಟ್ತಿದ್ರು, ಅದನ್ನು ಕಟ್ಕೊಂಡು ಹೊಂಟಿದ್ದ. ಅನಂತ ಕೋಟಿ ಜನರ ಎಲ್ಲ ಸಾಗಿ ಹೋಗಿದ್ರು. ಇವ ಹೇಳ್ದ, ಲಾಸ್ಟ್, ಇದು ಲಾಸ್ಟ್ ನಿಂದು, ಇದೊಂದು ಚಾನ್ಸ್ ನೋಡೋಣ. ಆಯ್ತಂದು ರೈತ ಹೊಂಟಿದ್ದ. ಹೋಗೋದ್ರೊಳಗಾಗಿ ಈಕಿ ಹೇಳಿದ್ಲು, ರುಕ್ಮಿಣಿ, ನೋಡಪ್ಪ ನಾನು ವಿಠ್ಠಲ ಅಲ್ಲಿ ಸಿಗಿಬಿದ್ದಾನು, ಇಂಥ ವೃದ್ಧಾಗಿ ಸಿಗಿಬಿದ್ದಾನ, ತೆಗೆದು ಕೊಡಪ್ಪ ಅಂತೇಳಿ ಅಡ್ಡ ಬಿದ್ಲು. ಕರುಣಾಮಯಿ ರೈತ, ಆಯ್ತವ ಅಂತಂದವ, ತೆಗೆದು ಕೊಟ್ಟೆ ಹೋಗ್ತೀನಂದವ. ಕೆಳಗಿಳ್ದ, ಕೆಳಗಿಳಿದು ಗಂಡಗಚ್ಚಿ ಹಾಕದ, ಹಾಕಿ ರೊಜುನೊಳಗೆ ಒಂದಿಷ್ಟು ಹೋದ. ಹೋಗಿ ಆಕಳನ್ನು ಒಂದಿಷ್ಟು ಹಿಂಗೆ ಎತ್ತಕ್ಕೆ ಪ್ರಯತ್ನ ಮಾಡ್ದ. ಅವ ಭಗವಂತನ ರೂಪ ಒಳಗೆ ಇನ್ನೊಂದಿಷ್ಟು ಇಳ್ದ. ಯಪ್ಪ ಅಂದವ, ಆಕಳ ಬದುಕಿತ್ತು, ಈ ರೊಜ್ಜಿನೊಳಗೆ ಇನ್ನಿಷ್ಟು ಮುಳುಗ್ತದಲ್ಲೋ ಭಗವಂತ, ಇದು ನನಗೆ ಪಾಪ ಬರ್ತದೆ, ಇದಕ್ಕೆ ಬಿಡಬಾರ್ದು ಅಂತೇಳಿ ಜೋರಾಗಿ ಎತ್ತಲಿಕ್ಕೆ ಮಾಡ್ದ. ಇನ್ನೊಂದು ಸ್ವಲ್ಪ ಇಳಿತ ಆಕಳ, ಯಾಕಂದ್ರೆ ಮಾಯಾವಿ ಇವ. ಇಳಿತು. ಇಳಿದ ಕೂಡಲೇ ಹೆಂಡತಿಗೆ ಅದ, ಕೆಳಗಿಳಿ ಅಂದ. ಯಾಕ್ರಿ ಅಂದ್ಲು. ನೀ ಕೆಳಗಿಳಿ ಅಂದ. ಆಕೆ ಇಳಿಸ್ದ. ನೀನೊಂದಿಷ್ಟು ಕಚ್ಚಿ ಹಾಕು, ಇದು ಆಕಳ ಯಾಕೋ ಕೈ ಬಿಡಂಗೆ ಕಾಣಿಸ್ತದೆ, ಇದಕ್ಕೆ ನಾವು ಬದುಕಿಸಿ ಹೋಗೋಣ ಅಂದ. ಆಯ್ತ್ರಿ ಅಂತೇಳಿ ರೈತಾಪಿ ಹೆಣ್ಣುಮಗಳು ಕಚ್ಚಿ ಹಾಕಿ ಈಗಿನೂ ಕೂಡ ಕೆಸರೊಳಗೆ ಇಳಿದಳು. ಇಳಿದು ನೀವು ಒಂದು ಜರ ಮೋತಿ ಹಿಡಿ, ನಾ ಒಂದು ಜರ ಎತ್ತೀನಿ ಅಂತೇಳಿ ಇಬ್ಬರು ಕೂಡ ಎತ್ತಲಿಕತ್ತರು. ಇನ್ನೊಂದಿಷ್ಟು ಕೆಳಗಿಳಿತು ಆಕಳ, ಮತ್ತೊಂದಿಷ್ಟು ಕೆಳಗಿಳಿತು. ಇಳಿದು ಇನ್ನೇನು ಮೋತಿ ಮುಳುಗಿ ಇನ್ನೇನು ಇಹಲೋಕದ ಯಾತ್ರೆ ಮುಗಿಸ್ತದಂದಾಗ ಸ್ವಲ್ಪ ನಿಂದ್ರಂದ. ಅಜ್ಜಿ ನೀ ಬಾಯಿಲಿ ಅಂತ ಕರೆದ. ಯಾಕೆಪ್ಪ ಅಂದ್ಲು. ನೀ ಬಾಯಲ್ಲಿ ನಿನ್ನ ಕೆಲಸದ ನಾವು. ಅಜ್ಜಿ ಕರೆದ, ನೀ ಒಂದು ಕೆಲಸ ಮಾಡು, ನಿನಗೆ ಭಾರ ಎತ್ತಲಿಕ್ಕಾಗಲ್ಲ, ನೀ ಎರಡು ಕೋಡಿ ಹಿಡಿ ಬರೇ, ನೀ ಎರಡು ಕೋಡಿ ಹಿಡಿ, ನೀ ಕೋಡಿ ಹಿಡಿ, ನೀ ಒಂದು ಜನ ಹಿಂದೆ ಬಾಲ ಹಿಡಿ ಅಂತ ಹೇಳ್ದೆ ಹೆಂಡತಿಗೆ. ನಾನು ಕೆಳಗೆ ಕೆಸರಾಗಿಳಿಬೇಕಾಗ್ಯದ, ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇದು ಬದುಕೇ ತೀರಿಸ್ತೀನಿ ಅಂತೇಳಿ ಮುದುಕಿಗೆ ಕೋಡು ಕೊಟ್ಟ, ಹಿಂದೆ ಹೆಂಡತಿಗೆ ಬಾಲ ಕೊಟ್ಟ, ತಾ ಕೆಸರೊಳಗೆ ಡೊಗ್ಗಿ ಎತ್ತದ. ಸಡನ್ ಆಗಿ ಆಕಳ ಎಲ್ಲಿ ಬಂತು ಅಂತಾರೆ, ಮ್ಯಾಲ ಬಂತು, ಮ್ಯಾಲ ಬಂತು. ಅವಾಗ ತನ್ನ ವಿರಾಟ್ ರೂಪವನ್ನು ತೋರಿಸಿದ ಕೃಷ್ಣ ಪರಮಾತ್ಮ, ಆತನೇ ವಿಠ್ಠಲ. ಯಾಕೆ ಹೇಳಿದೆ ಅಂತ ಕೇಳಿದ್ರೆ, ಶರೀರ ಭಾನ ಬಿಡಬೇಕಾಗಿದೆ. ತನ್ನ ಶರೀರ ಭಾನ ಬಿಟ್ಟಾಗ ಮಾತ್ರ ಅವನಿಗೆ ದೇವ ಸಾಕ್ಷಾತ್ಕಾರ. ಶರೀರ ಇಂದ ವಾಣಿ, ಮನಸ್ಸು ಮತ್ತೆ ಹೇಳ್ತಾನೆ. ಕರಣ ಅಂದರೆ ಇಲ್ಲಿ ಶರೀರ, ಇನ್ನೊಂದು ವಾಣಿ, ಇನ್ನೊಂದು ಮನಸ್ಸು. ಮನಸ್ಸು ಬಹಳ ಬಹಳ ಕೆಟ್ಟದ್ದು. ಯಾಕೆಂದ್ರೆ ಮಡಿವಾಳಪ್ಪನವರು ಒಂದು ಮಾತು ಹೇಳ್ಯಾರ, ಮನಸ್ಸಾದ ಪೈದು ಬಲು ಬೆರಕಿ ಸುನಕನಂಗ ಹೊಡಿತದೆ ಬೆರಕಿ. ಸುನಕಿ ಅಂದ್ರೆ ನಾಯಿ, ಅದು ಏನಿದ್ರು ಬಾಯಿ ಹಾಕದೆ. ಅಷ್ಟು ಮನಸ್ಸ ಜಟಿಲವಾಗಿರುವಂಥದ್ದು. ಈ ಮನಸ್ಸನ್ನ ಯಾರು ಕಂಟ್ರೋಲ್ ಮಾಡ್ಕೊಳ್ತಾರೆ ಅವರು ಹೆಂಗೆ ಅಂತ ಕೇಳಿದ್ರೆ ದೈವ ಸ್ವರೂಪಿಗಳು. ಯಾರನ್ನ, ಯಾಕೆಂದ್ರೆ ಮೂರು ಲೋಕದ ಗಂಡ ನೆನೆಸಿರುವಂಥ ಪಾರ್ಥ ಅರ್ಜುನನು ಕೂಡ ಮೂರು ಲೋಕದ ಗಂಡ ಅನ್ಸ್ಕೊಂಡು ಕೂಡ ಒಮ್ಮೆ ಕೃಷ್ಣ ಪರಮಾತ್ಮನನ್ನು ಕೇಳ್ದ, ನಾನು ಈ ಭೂಮಿಯನ್ನು ಚಾಪಿ ಹಾಗೆ ಸುತ್ತಕೊಂಡು ಓಡ್ತೀನಿ, ಒಂದೇ ಒಂದು ಬಾಣದಿಂದ ಇಡೀ ನಕ್ಷತ್ರಗಳನ್ನು ಒತ್ತಟ್ಟೆ ಕಟ್ಟಿ ಹಾಕ್ತೀನಿ, ಸಪ್ತ ಸಮುದ್ರಗಳೆಲ್ಲ ಹಿಂಗೆ ಉಕ್ಕಿ ಬಂದ್ರೆ ಒಮ್ಮೆ ಕುಡಿದು ಬಿಡು ಅರ್ಜುನ ಅಂದ್ರೆ ಕುಡಿತೀನಿ, ಆದ್ರೆ ಕೃಷ್ಣ ಒಂದು ಕ್ಷಣ ಮನಸ್ಸು ನಿಲ್ಲಲಾಗದು ಹೆಂಗೆ ಅಂತ ಕೇಳ್ದ. ಅವಾಗ ಕೃಷ್ಣ ಹೇಳಿದ, ಮನಸ್ಸನ್ನ ನೀನು ದಿಗ್ಬಂಧನ ಹಾಕೋಬೇಕಾದ್ರೆ ಯೋಗೈನ ಚಿತ್ತಸ್ಯ ಕರಣ, ಯೋಗಕ್ಕೆ ಶರಣ ಹೋಗು ನೀನು, ಯೋಗಕ್ಕೆ ಶರಣ ಹೋಗು ಅಂತೇಳಿ ಅರ್ಜುನನನ್ನು ಕೂಡ ಯೋಗಕ್ಕೆ ಶರಣ ಹೋಗಿರುವಂಥವ. ಮನಸ್ಸು ಎಷ್ಟು ಹೊಯ್ದಾಡ್ತದೆ ಅಂತ ಕೇಳಿದ್ರೆ, ಒಬ್ಬ ಮನುಷ್ಯ ಕೃಷ್ಣನನ್ನ ಪೂಜಾ ಮಾಡ್ತಿದ್ದ. ಕೃಷ್ಣ ಪರಮಾತ್ಮನ ಒಂದು ಮಂದಿರ, ಈಗ ಸಂಗನ ಬಸಪ್ಪನದಲ್ಲ ಹಿಂಗ ಮಂದಿರ, ಅಲ್ಲಿ ಕೃಷ್ಣನ ಪೂಜಾ ಮಾಡ್ತಿದ್ದ. ಮಾಡೋ ಕಾಲಕ್ಕೆ 35 ವರ್ಷ ಅಖಂಡವಾಗಿ ಕೃಷ್ಣನ ಪೂಜೆ ಮಾಡಿದ್ದ. ಇನ್ನೇನು ಇನ್ನೊಂದು ಸ್ವಲ್ಪ ಮಾಡೋದ್ರೊಳಗೆ ಕೃಷ್ಣ ಸಾಕ್ಷಾತ್ ದರ್ಶನ ಕೊಡವಿದ್ದ. ಆದ್ರೆ ಪುಣ್ಯಾತ್ಮಗ ಇವನ ಧರ್ಮ ಪತ್ನಿ ಕಿರಿಕಿರಿ ಮಾಡ್ತಿದ್ಲು, ನಿನಗಾದ ನಾನು ನನಗೇನು ಕೊಟ್ಟು, ನೀನು ಏನು ಓಲೆ ಕೊಟ್ಟೆ, ಒಂದು ಬಂಗಾರದ ಓಲೆ ಕೊಟ್ಟೆ, ಏನು ಬಳಿ ಕೊಟ್ಟೆ, ಏನು ಕೊಟ್ಟಿ, ದರಿದ್ರ ನೀನೊಬ್ಬ ಅರ್ಚಕ, ನಿನ್ನನ್ನಾಗಿ ನಾನೇನು ಪಡ್ಕೊಂಡ ಅಂತೇಳಿ ಇದು ಕಿರಿಕಿರಿ ಮಾಡ್ತಿದ್ಲು. ದಿನಾಲು ಕಿರಿಕಿರಿ. ಇದು ಪೂಜಾರಿಗೆ ತಲೆ ಚಟ್ ಅನ್ನೋದು. ಮತ್ತೆ ಬಂದು ಕೃಷ್ಣ ನೀನೇ ಕಾಪಾಡಬೇಕಪ್ಪ, ಇವ ಬೇಡ್ಕೊಳ್ಳವ. ಈಕೆ ಬರೋದ್ರೊಳಗೆ ಕಿರಿಕಿರಿ ಚಾಲನೆ. ಹಿಂಗ 35 ವಸಂತಗಳನ್ನು ಸಾಗಿಸಿದ್ದ. ಆ ಊರೊಳಗ ಒಬ್ಬ ಗೃಹಸ್ಥ ಕೃಷ್ಣನಿಗೊಂದು ಕಿರೀಟ, ಚಿನ್ನದ ಕಿರೀಟ ತೊಡಿಸಬೇಕು ಅಂತೇಳಿ ಅಪೇಕ್ಷೆ ಪಟ್ಟಿದ್ದ. ಚಿನ್ನದ ಕಿರೀಟ ಅವಾಗ ಅವನ ಕಡೆಯಿಂದ ಆಗಲಿಲ್ಲ. ಆವಾಗ ಆತನ ಧರ್ಮಪತ್ನಿಗೆ ಒಂದಿಷ್ಟು ಗಂಟು ಕೊಟ್ಟ. ಗಂಟು ಕೊಟ್ಟು, ನೋಡೆ ನನ್ನ ಜೀವನದೊಳಗೆ ನಾನು ಆತನಿಗೊಂದು ಚಿನ್ನದ ಕಿರೀಟ ಹಾಕಬೇಕಂದ ಅದು ಸಾಧ್ಯ ಆಗಲಿಲ್ಲ, ಈ ಸಂಪತ್ತದಲ್ಲ ಇದು ತಗೋ, ಇದಕ್ಕೆ ನಿಂದಿಷ್ಟು ದುಡಿಮೆ ಹಾಕಿ ಒಂದು ಚಿನ್ನದ ಕಿರೀಟ ತೊಡಸು, ಅವಾಗ ನನಗೆ ಆತ್ಮಕ್ಕೆ ಶಾಂತಿ ಆಗ್ತದೆ ಅಂತೇಳಿ ಕಣ್ಣು ಮುಚ್ಚಿದ. ಮುದುಕಿಗೆ ಅನಿಸ್ತು ನಂದು ಅಂತಿಮ ಇದು ಅದ ಅಂತೇಳಿ. ಇದನ್ನು ದುಡಿತು ದುಡಿತು, ಆದರೆ ಚಿನ್ನದ ಕಿರೀಟ ಆಗುವಷ್ಟು ಸಂಪತ್ತಾಗಲಿಲ್ಲ. ಕೊನೆಗೆ ಮುದುಕಿ ಕೊನೆ ಉಸಿರು ಹೇಳುವಾಗ ಮಗನಿಗೆ ಕರೆದಳು, ನೋಡಪ್ಪ ನಿನ್ನ ತಂದೆಯ ಸಂಕಲ್ಪ ಇತ್ತು ಅಲ್ಲಿ ಕೃಷ್ಣನಿಗೊಂದು ಚಿನ್ನದ ಕಿರೀಟ ಹಾಕಬೇಕು ಅಂತೇಳಿ, ನನ್ನ ಕಡೆಯಿಂದ ಆಗಲಿಲ್ಲ, ನಿಮ್ಮ ತಂದೆ ಸಂಕಲ್ಪ ಅವನಿಗೂ ಆಗಿಲ್ಲ, ಈ ಸಂಪತ್ತದ ಇದಿಷ್ಟು ತಗೋ, ತಗೊಂಡು ನಿನ್ನ ದುಡಿಮೆ ಇದಕ್ಕೆ ಹಾಕಿ ಆತನಿಗೊಂದು ಚಿನ್ನದ ಕಿರೀಟ ಹಾಕು ಅಂತೇಳಿ ಹೇಳಿ ಪ್ರಾಣ ಬಿಟ್ಲು. ಮುದುಕಿ ಪ್ರಾಣ ಬಿಟ್ಲು. ಅವಾಗ ಏನೋ ಅನಿಸ್ತು. ಅನಿಸು ಈತನು ನನ್ನ ತಂದೆ ತಾಯಿಗಳಿಗೆ ನಾನೇನಾದರೂ ಒಂದು ಕೊಡುಗೆ ಕೊಡಬೇಕಲ್ಲ ಅಂಥೇಳಿ ಈ ಪುಣ್ಯಾತ್ಮ ಏನು ಮಾಡ್ದ ಅಂದು ದುಡ್ದ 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 ಒಂದು 5-6 ವರ್ಷದೊಳಗೆ ಅದು ಆಗುವಷ್ಟು ಆಯ್ತು. ಒಂದು ದಿವಸ ಆ ಚಿನ್ನದ ಕಿರೀಟವನ್ನು ತಗೊಂಡು ಬಂದ. ಯಾರಿದ್ದಿರಲಿಲ್ಲ, ಟ್ರಸ್ಟಿನವ್ರು ಯಾರಿದ್ದಿರಲಿಲ್ಲ. ಕೊಟ್ಟ ಕೊಟ್ಟ ಕೊಟ್ಟು ಇದನ್ನು ನಮ್ಮ ತಂದೆ ತಾಯಿ ಇಬ್ಬರು ಸಂಕಲ್ಪ ರೀ ಅವ್ರದ್ದು, ಅವರು ಈ ದೇಹ ಬಿಟ್ಟಾರ, ಅವರ ಸಂಕಲ್ಪ ಈಡೇರಬೇಕಾಗಿದೆ, ಇದನ್ನು ಆ ಕೃಷ್ಣ ಪರಮಾತ್ಮನ ತೊಡಸ್ರಿ ಅಂತೇಳಿ ಹೇಳ್ದ. ಅರ್ಚಕನಿಗೆ ಮಹದಾನಂದ, ಯಾಕಂದ್ರೆ ಟ್ರಸ್ಟಿನವ್ರು ಇಲ್ಲಲ್ಲ. ಅವಾಗ ಒಯ್ದು ಪಟ್ಟೆ ಏನು ಮಾಡ್ದ ಅಂದರೆ ಟ್ರಸ್ಟ ಅಲ್ಲಿ ಕೃಷ್ಣನಿಗೆ ಅರ್ಪಣೆ ಮಾಡಿ ಒಂದಿಷ್ಟು ತೀರ್ಥ ಪ್ರಸಾದ ಕೊಟ್ಟು ಪಟ್ಟೆ ಒತ್ತಂತ ಹೇಳ್ದ. ಕಳಿಸಿದ ಕೂಡಲೇ ಇವನಿಗೆ ಎಷ್ಟು ಮಹದಾನಂದ ಅನಿಸ್ತಂದ್ರೆ, ನನ್ನ ಹೆಂಡತಿ 35 ವರ್ಷಗಳಿಂದ ಏನು ಏನು ತ್ರಾಸ ಕೊಟ್ಟಾಳಲ್ಲ, ಆಕಿಗೆ ಇದನ್ನು ಸಮರ್ಪಣೆ ಮಾಡಬೇಕು ಅಂತ ಹೊಯ್ದಾಡ್ಲಿಕ್ಕೆ ಶುರು ಮಾಡ್ತು, ಮನಸ್ಸು ಹೊಯ್ದಾಡ್ಲಿಕ್ಕೆ ಶುರು ಮಾಡ್ತು. ಆ ಕ್ಷಣದೊಳಗೆ ಪಟ್ನೆ ಚಾವಿ ಹಾಕೊಂಡು ಮನೆಗೆ ಬಂದ. ಮನೆಗೆ ಬಂದು ಹೆಂಡತಿಗೆ ಹೇಳ್ದ, ನೀನೇನು ಅಪೇಕ್ಷೆ ಪಟ್ಟಿದ್ದಲ್ಲ ಟ್ರಸ್ಟ್ನವ್ರಿಗೆ ಯಾರಿಗೆ ಗೊತ್ತಿಲ್ಲ, ಆ ಕೃಷ್ಣಗೂ ಗೊತ್ತಾಗಲ್ಲ, ನಾನು ತಂದು ನಿನಗೆಲ್ಲ ಕೊಡ್ತೀನಿ ಅಂತೇಳಿ ಈತ ಒಂದಿಷ್ಟು ಹೊತ್ತು ಮುಳುಗೋದು ಅಟ್ಟೆ ರವಸವಾಗಿ ಬಂದ. ಬರೋದ್ರೊಳಗಾಗಿ ಒಂದಿಷ್ಟು ದೀಪ ಬೆಳಗುತ್ತಿತ್ತು, ದೀಪ ಬೆಳಗುತ್ತಿತ್ತು. ಅಲ್ಲಿ ಕೃಷ್ಣ ನಗಲಾಕತ್ತಿದ್ದ, ಏನು ನಿನ್ನ ಮನಸ್ಸು ಇಲ್ಲಿವರೆಗೆ ಏನೂ ಭಾನಿಲ್ಲಾದೆ ನನ್ನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕೆ ಇನ್ನೇನು ಒಂದು ಕ್ಷಣ ಉಳಿದದ, ಇಷ್ಟರೊಳಗೆ ನಿನ್ನ ಮನಸ್ಸು ಒಯ್ದಾಡ್ಲಕತ್ತದಲ್ಲ ಅಂತೇಳಿ ಕೃಷ್ಣ ನಗುತ್ತಿದ್ದ. ಹಿಂಗೆ ನಗುತ್ತಿದ್ದ. ನಗದ್ರೊಳಗಾಗಿ ಹಿಂಗೆ ತೆಗೆದ, ಹಿಂಗೆ ಕಿರೀಟ ತೆಗೆದು ಹಿಂಗೆ ಹಾಕೊಳ್ಳೋದ್ರೊಳಗಾಗಿ ಕೃಷ್ಣ ದರ್ಶನ ಕೊಟ್ಟ. ನಿಂದೇನು ಇನ್ನೆಂದೂ ನಿನಗೆ ಜಯ ಆಗಲ್ಲ ಅಂತ ಹೇಳಿದ, ಇನ್ನೆಂದೂ ಜಯ ಆಗಲ್ಲ. ಅವಾಗ ಭಗವಂತ ನೀನೇ ಹಿಂಗೆ ಮಾಡಿದ್ರೆ ನನ್ನ ಗತಿ ಏನು ಅಂದಾಗ ಹೊಯ್ದಾಡಬಾರ್ದು ಮನಸ್ಸು ಅಂತ ಹೇಳ್ದ. ತಗೋಬೋದಾಗಿತ್ತು, ಟ್ರಸ್ಟಿಗೆ ಹೇಳಿ ತಗೋಬೋದಾಗಿತ್ತು, ಆದರೆ ಇದು ನೀವು ಮಾಡುವಂಥ ಕ್ರಿಯೆ ಸರಿಯಲ್ಲ ಅಂತ ಹೇಳಿ ಹೇಳಿ ಅದೃಶ್ಯನಾದ. ಅವಾಗ ಇವನ ಮನಸ್ಸು ಹೊಯ್ದಾಡೋದು ನಿಂತು. ಹಿಂಗೆ ಮಹಾತ್ಮರ ಮನಸ್ಸು, ಅರ್ಚಕನ ಮನಸ್ಸು ಹೊಯ್ದಾಡ್ದಂಗೆ ನಮ್ಮದು ಹೊಯ್ದಾಡ್ತದೆ. ಏನೋ ಒಂದು ವಸ್ತು ಇತ್ತಂದ್ರೆ ಹೊಯ್ದಾಡ್ತದೆ, ಅದು ಬಿಡಬಾರ್ದು. ಯಾಕಂದರೆ ಇದು ಅಷ್ಟು ಜಟಿಲವಾಗಿರುವಂಥ ಮನಸ್ಸು. ಇನ್ನು ವಾಣಿ ಅಂದರೆ ನಮ್ಮ ಶಬ್ದ, ನಮ್ಮ ಬಾಯಿಂದ ಬರುವಂಥ ವಾಕ್ಯಗಳು. ರೆಡಿ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸಂಗನ ಬಸಪ್ಪನ ಪಾದಕ್ಕೆ ಅರ್ಪಣೆ ಮಾಡಿ. ಜೈ ಹಿಂದ್ ಭಗವತಿ.
ಅದ್ಭುತವಾಗಿ ಆಧ್ಯಾತ್ಮಿಕ ಅಮೃತವನ್ನು ಉಣಬಡಿಸಿದ ಶ್ರೀ ಪಂಡಿತ್ ಬಿ ಅವಜಿ ಶಿಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು.